ಅರಸೀಕೆರೆ ರಾಗಿ ಮಾರ್ಕೆಟ್ ಬೆಲೆ 3050ರಿಂದ 3100 ರೂಪಾಯಿ. ಮಧುಗಿರಿ ರಾಗಿ ಮಾರ್ಕೆಟ್ ಬೆಲೆ 2500ರಿಂದ 4000 ರೂಪಾಯಿ. ಕೊಟ್ಟೂರು ರಾಗಿ ಮಾರ್ಕೆಟ್ ಬೆಲೆ 3150ರಿಂದ 3601 ರೂಪಾಯಿ. ಶಿವಮೊಗ್ಗ ರಾಗಿ ಮಾರ್ಕೆಟ್ ಬೆಲೆ 3500ರಿಂದ 4300 ರೂಪಾಯಿ. ದಾವಣಗೆರೆ ರಾಗಿ ಮಾರ್ಕೆಟ್ ಬೆಲೆ 2120ರಿಂದ 3406 ರೂಪಾಯಿ. ಗುಂಡ್ಲುಪೇಟೆ ರಾಗಿ ಮಾರ್ಕೆಟ್ ಬೆಲೆ 3056 ರೂಪಾಯಿ. ಶಿವಮೊಗ್ಗ ಕಡಲೆಕಾಳು ಮಾರ್ಕೆಟ್ ಬೆಲೆ 7200ರಿಂದ 7800 ರೂಪಾಯಿ. ಗದಗ ಕಡಲೆಕಾಳು ಮಾರ್ಕೆಟ್ ಬೆಲೆ 1269ರಿಂದ 6109 ರೂಪಾಯಿ. ಕೊಟ್ಟೂರು ಕಡಲೆಕಾಳು ಮಾರ್ಕೆಟ್ ಬೆಲೆ 5600ರಿಂದ 5916 ರೂಪಾಯಿ. ಬಿಜಾಪುರ ಕಡಲೆಕಾಳು ಮಾರ್ಕೆಟ್ ಬೆಲೆ 6000ರಿಂದ 6100 ರೂಪಾಯಿ. ರಾಯಚೂರು ಕಡಲೆಕಾಳು ಮಾರ್ಕೆಟ್ ಬೆಲೆ 5511ರಿಂದ 6149 ರೂಪಾಯಿ. ಯಾದಗಿರಿ ಕಡಲೆಕಾಳು ಮಾರ್ಕೆಟ್ ಬೆಲೆ 5869ರಿಂದ 6179 ರೂಪಾಯಿ. ಹಿರಿಯೂರು ಕಡಲೆಕಾಳು ಮಾರ್ಕೆಟ್ ಬೆಲೆ 5900 ರೂಪಾಯಿ. ಕಲಬುರ್ಗಿ ಕಡಲೆಕಾಳು ಮಾರ್ಕೆಟ್ ಬೆಲೆ 5609ರಿಂದ 6009 ರೂಪಾಯಿ. ಗಂಗಾವತಿ ಕಡಲೆಕಾಳು ಮಾರ್ಕೆಟ್ ಬೆಲೆ 6000 ರೂಪಾಯಿ. ಗುಂಡ್ಲುಪೇಟೆ ಕಡಲೆಕಾಳು ಮಾರ್ಕೆಟ್ ಬೆಲೆ 5700 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.